ಎಲ್ಲರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತಾ, ವೇದಿಕೆ ಮೇಲಿರುವಂತಹ ನಮ್ಮ ಅಧ್ಯಕ್ಷರಾದಂತಹ ಮೊಹಮ್ಮದ್ ತಾಹ ಮಹತೀನ್ ಸಾಹೇಬ್ರವರೇ, ವೇದಿಕೆ ಮೇಲಿರುವಂತಹ ನಮ್ಮ ಸೋದರಿಯವರು, ನನ್ನ ನಿಜವಾಗ್ಲೂ ಅವರ ಒಂದು ಭಾಷಣಕ್ಕೆ ಪದೇ ಪದೇ ಅವರ ವಾಟ್ಸಾಪಲ್ಲಿ, ಫೇಸ್ಬುಕ್ಕಲ್ಲಿ ಅವರ ಒಂದು ಏನದು ಅವರ ಮಾತನ್ನ ಕೇಳಬೇಕಂತ ಅನ್ಸುವ ನಮ್ಮ ಸೋದರಿಯಾದಂತಹ ನಜ್ಮಾ ನಜೀರ್ ಮೇಡಮ್ ಅವರೇ, ಸೈಯದ್ ಮೀರ್ ಅಜೀಜ್ ಪಾಟೀಲ್ ಸರ್ ಅವರೇ, ನಮ್ಮ ಡಾಕ್ಟರ್ ಇಶಾದ್ ಸರ್ ಅವರೇ, ನಮ್ಮ ನಾಯಕರು ಮತ್ತು ನೂತನ ಅರಸೀಕೆರೆ ನಗರಸಭೆ ಅಧ್ಯಕ್ಷಂತಹ ಸಮೀವುಲ್ಲಾ ಅಣ್ಣರವರೇ, ಸಿಕಂದರ್ ಸರ್ ಅವರೇ, ಸೈಯದ್ ತಾಜ್ ಅವರೇ, ಮತ್ತು ನಮ್ಮ ಬಶೀರ್ ಅಣ್ಣ ಅವರು, ನಮ್ಮ ವೇದಿಕೆ ಮೇಲಿಂತಹ ನಮ್ಮ ತೌಫಿಕ್ ಅಣ್ಣ ಅವರು, ನಮ್ಮ ಮಲ್ನಾಡ್ ಮೆಹಬೂಬ್ ಅಣ್ಣರವರು, ಈಗ ತಾನೇ ಮಾತಾಡಿದಂತಹ ನಮ್ಮ ಕಬೀರಣ್ಣ ಅವರು, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ನೆಚ್ಚಿನ ಸೋದರಿಯರು, ತಾಯಂದಿರು, ನಮ್ಮ ನೆಚ್ಚಿನ ಯುವಕ ಮಿತ್ರರು, ಮತ್ತೆ ಎಲ್ಲ ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೇ, ವೇದಿಕೆ ಮೇಲಿಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರೇ, ಇವತ್ತೊಂದು ಪ್ರತಿಭಾ ಪುರಸ್ಕಾರ ಅಂತ ಏನು ಒಂದು ಐತಿಹಾಸಿಕವಾಗಿ ಕಾರ್ಯಕ್ರಮವನ್ನ ನಮ್ಮ ಅಲ್ಪಸಂಖ್ಯಾತರ ಮಕ್ಕಳಿಗೆ ಮಾಡ್ತಾ ಇದ್ರಲ್ಲ, ತುಂಬಾ ಹೆಮ್ಮೆ ಪಡುವಂತಹ ವಿಷಯ ಅಂತ ಹೇಳ್ತೇನೆ. ಅದರಲ್ಲೂ ಈ ಕಾರ್ಯಕ್ರಮಕ್ಕೆ ನಾನು ಭಾಜನರಾಗಿ ನನ್ನ ಮುಖ್ಯ ಅತಿಥಿಯನ್ನಾಗಿ ಕರೆದಿದ್ದಕ್ಕೆ ನಮ್ಮ ಎಲ್ಲ ಸಮಿತಿಯ ಸದಸ್ಯರಿಗೆ ಖಂಡಿತವಾಗಿಯೂ ಕೈ ಮುಗಿದು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಪ್ರಪಂಚದಲ್ಲಿ ಅಥವಾ ಸಮಾಜದಲ್ಲಿ ಸಣ್ಣ ಸಣ್ಣ ಸಮಾಜವನ್ನ ಗುರುತಿಸಿ ಮೇಲೆತ್ತುವಂತ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಅದು ಸಂಸದರಾಗಿರ್ಬೋದು, ಶಾಸಕರಾಗಿರ್ಬೋದು, ಪ್ರಧಾನಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ನಾನು ಅತಿ ಬೇಸರದಿಂದ ಮಾತಾಡ್ತಾ ಇದ್ದೀನಿ. ಯಾಕಂತ ಇವತ್ತು ಮಾತಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ಸಮಾಜವನ್ನ ಟಾರ್ಗೆಟ್ ಮಾಡುವಂತ ಕೆಲಸವನ್ನ ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಅದನ್ನ ನಾವೆಲ್ಲರೂ ಒಟ್ಟುಗೂಡಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಪ್ರಾಮಾಣಿಕವಾಗಿ ವೇದಿಕೆ ಮುಖಾಂತರ ನಿಮಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ನಾವು ನೀವೆಲ್ಲ ಒಂದು ಏನಂತ ಹೇಳ್ತಲ್ಲ, ಭಾರತ ಮಾತೆಯ ನಾವೆಲ್ಲ ಮಕ್ಕಳು ಅಂತ ನಾವು ಮುಂದೆ ಹೇಗೆ ಹಿಂದೆ ಇದ್ವಿ, ಮುಂದೆನೂ ಅದೇ ರೀತಿ ನಾವಿನ್ನ ಯಾವುದೇ ರೀತಿಯಾದ ಎದೆಗುಂದದ್ ಬೇಡ. ಈಗಾಗಲೇ ಕಾರ್ಯಕ್ರಮದಲ್ಲಿ ಹಲವಾರು ಜನ ಮಾತಾಡಿದ್ದಾರೆ. ಇನ್ನು ಪ್ರತಿಭಾ ಪುರಸ್ಕಾರ ವಿಷಯದಲ್ಲಿ ಮಾತಾಡಿದ್ರೆ ಎಲ್ಲರೂ ಮಾತಾಡ್ತಾರೆ, ಎಜುಕೇಷನಲ್ಲಿ ಕಡಿಮೆ ಇದ್ದಾರೆ, ಎಜುಕೇಷನ್ ಕಡಿಮೆ ಇದ್ದಾರೆ. ಅದನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಮಾರ್ಕ್ಸನ್ನು ನನಗೆ ಅಲ್ಪಸಂಖ್ಯಾತರ ಮಕ್ಕಳು ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೊಡಬೇಕಂತ ನಿಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ನಾನು ಮಕ್ಕಳಲ್ಲಿ ಕೇಳೋಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಗಳಿಗೆ, ಪೋಷಕರಿಗೆ ನಾನೊಂದು ನಿಮ್ಮನ್ನೆಲ್ಲ ಮನವಿಯನ್ನ ಮಾಡ್ತೀನಿ. ಅಂತ ಹೇಳಿದ್ರೆ, ದಯಮಾಡಿ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟ ಶಿಕ್ಷಣ ಕೊಡಿ. ನಾವು ಮಣ್ಣಲ್ಲಿ ಮಣ್ಣಾಗೋವರೆಗೂ ನಮ್ಮ ಜೊತೆ ಬರೋದು ಶಿಕ್ಷಣ ಬಿಟ್ಟರೆ ಯಾವ ಬಂಗ್ಲೆ, ಆಸ್ತಿ, ಒಡವೆ ಯಾವುದೂ ನಮ್ಮ ಹಿಂದೆ ಬರಲ್ಲ. ನಮ್ಮ ಜೊತೆ ಬರೋದು ಅದೇ ಶಿಕ್ಷಣ, ನಮ್ಮ ತಾಯಿ ತಂದೆ ಕೊಟ್ಟಿರೋ ಶಿಕ್ಷಣ. ಮಕ್ಕಳು ಸಹ ಖಂಡಿತವಾಗಿಯೂ ತಂದೆ ತಾಯಿಗೆ ಗೌರವ ಕೊಡುವಂಥ ಕೆಲಸವನ್ನ ನಾವು ಮಾಡಬೇಕು.
ಈ ದಿನ ಎಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಬಂದಿದೆ ಅಂತ ಹೇಳಿದ್ರೆ, ನಾನು ಖಂಡಿತವಾಗಿಯೂ ಇನ್ನೂ ಬೇಗ ಬರಬೇಕಾಗ್ತದೆ. ನಾನು ಇಷ್ಟು ದೊಡ್ಡ ಕಾರ್ಯಕ್ರಮ, ಇಷ್ಟು ಬೃಹತ್ತಾದಂಥ ಕಾರ್ಯಕ್ರಮ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಲ್ಲಿ ಬಂದಾಗ ತುಂಬ ಖುಷಿ ಆಯಿತು. ಎಲ್ಲರನ್ನೂ ನೋಡಿ ಅತ್ಯುತ್ಸುಕನಾದೆ. ನಿಮ್ಮ ಸಂಸದನಾಗಿ ನನ್ನ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಆಯ್ಕೆಯನ್ನ ಮಾಡಿದ್ದೀರಾ ನೀವು. ಖಂಡಿತವಾಗಿಯೂ ನಿಮ್ಮ ಮನೆ ಮಗನ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ, ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಪರಿಮಿತಿಯಲ್ಲಿ ನನ್ನ ಗಮನಕ್ಕೆ ತಗೊಬನ್ನಿ. ಖಂಡಿತವಾಗಿಯೂ ಅಲ್ಪಸಂಖ್ಯಾತರ ಶ್ರೇಯೋಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುವಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ವೇದಿಕೆ ಮುಖಾಂತರ ನಿಮಗೆ ಒಂದು ಭರವಸೆಯನ್ನ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನೀವು ಏನೇ ಭೇದ ಭಾವ ದಯಮಾಡಿ ತಿಳ್ಕೊಬೇಡಿ. ನಾವು ಖಂಡಿತವಾಗಿಯೂ ಜನಪ್ರತಿನಿಧಿಗಳಾಗಿ ನಿಮ್ಮ ಜೊತೆ, ನಿಮ್ಮ ಬೆನ್ನೆಲುಬಾಗಿ ನಿಂತೀವಿ. ಯಾವುದೇ ರೀತಿಯ ನಿಮಗೆ ಅನುಮಾನ ಬೇಡ. ನಿಮ್ಮ ಜೊತೆ ಪ್ರಾಮಾಣಿಕವಾಗಿ 5 ವರ್ಷ ನಿಮ್ಮ ಮನೆ ಮಗನ್ ಥರ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಒಮ್ಮತವಾಗಿ ಈ ಬಾರಿ ಏನು ನನಗೆ ಆಶೀರ್ವಾದ ಮಾಡಿದ್ದೀರಾ, ನಿಮ್ಮ ಸಲಹೆ ಸಹಕಾರ ಖಂಡಿತವಾಗಿಯೂ ನನಗೆ ಮುಖ್ಯ ಆಗ್ತದೆ. ನಿಮ್ಮೆಲ್ಲರ ಶ್ರೇಯೋಭಿವೃದ್ಧಿಗೆ ನಾನು ದುಡಿತೀನಿ ಅಂತ ಹೇಳ್ತಾ, ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಅತಿ ಹೆಚ್ಚು ಮಾರ್ಕ್ಸ್ ಬಂದಿರುವಂತಹ ಮಕ್ಕಳಿಗೆ ಮಾಡಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಏನ್ ಜನಸಂಖ್ಯೆ ಸೇರಿದ್ರ, ಇದ್ರ ಮೂರರಷ್ಟು ಮಕ್ಕಳಿಗೆ ಸನ್ಮಾನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ವೇದಿಕೆ ಮುಖಾಂತರ ಹೇಳ್ತಾ, ಅದಕ್ಕೆ ಮಕ್ಕಳು ಅತಿ ಹೆಚ್ಚು ಮಾರ್ಕ್ಸ್ ಅನ್ನ ನಮ್ಮ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನವನ್ನು ತಗೋಬೇಕು ಅಂತ ನಾನು ನಿಮ್ಮಲ್ಲಿ ಎಲ್ಲ ಕೇಳ್ಕೊಂತೀನಿ ಅಂತ ಹೇಳ್ತಾ, ನನ್ನ ಕರೆಸಿ ಗೌರವಿಸಿ ಸನ್ಮಾನಿಸಿದ್ದಕ್ಕೆ ನಮ್ಮ ತೌಫಿಕ್ ಅಣ್ಣ, ಮಲ್ನಾಡ್ ಮೆಹಬೂಬಣ್ಣ ಅವರು, ನಮ್ಮ ಕಬೀರಣ್ಣ ಅವರು, ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದನ ಕೊಡ್ತೀನಿ. ಖಂಡಿತವಾಗಿಯೂ ಈ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ, ಹೆಮ್ಮೆ ತರುವಂತಹ ಕಾರ್ಯಕ್ರಮ. ನಾವೆಲ್ಲ ನಿಮ್ ಜೊತೆಗಿರ್ತೀವಿ ಅಂತ ವೇದಿಕೆ, ನಾನು ಯಾಕೆ ಪದೇ ಪದೇ ನಿಮ್ ಜೊತೆಗಿರ್ತೀವಿ ಯಾಸಿ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಭೇದ ಭಾವ ಪಡೋದು ಬೇಡ. ನಿಮ್ ಜೊತೆ ನಾವಿದ್ದೀವಿ. ನನಗೆ ನಿಮ್ಗೆ ಸಮಸ್ಯೆ ಬಂದ್ರೆ ಅದು ಒಂದೇ, ನಾವಿದ್ದೀವಿ, ಶ್ರೇಯಸ್ ಪಟೇಲ್ ಇದ್ದಾನೆ, ನಮ್ಮ MP ಇದ್ದಾನೆ ಅಂತ ಧೈರ್ಯವಾಗಿ ನೀವು ಇರಿ ಅಂತ ನಾನು ಹೇಳ್ತಾ, ನಿಮ್ಮೆಲ್ಲರ ಸಲಹೆ ಸಹಕಾರ ನಾನು ಕೋರ್ತಾ ಎರಡು ಮಾತನ್ನ ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.